ಈ ಜಿಲ್ಲೆಯನ್ನ ಕೋಮು ಸೂಕ್ಷ್ಮ ಪ್ರದೇಶ, ಈ ಜಿಲ್ಲೆಯನ್ನ ಹಿಂದುತ್ವದ ಪ್ರಯೋಗಶಾಲೆ, ಈ ರೀತಿ ಒಂದು ತಪ್ಪಾಗಿ ಚಿತ್ರಿಸುವಂತ ಒಂದು ಪ್ರಯತ್ನ ನಡೀತಿರುವಂಥ ಸಂದರ್ಭದಲ್ಲೂ ಕೂಡ ಈ ಜಿಲ್ಲೆಯಲ್ಲಿ ಆರು bjp ಶಾಸಕರುಗಳು ಚುನಾಯಿತರಾಗಿದ್ದಾರೆ, ಎರಡು ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಒಂದು ಸಂಸದರಿದ್ದಾರೆ. ಆದರೂ ಕೂಡ ಯಾವುದೋ ಕಾರಣಕ್ಕೆ ನಮ್ಮನ್ನು ಸೇರಿಸಿ ಮಾತನಾಡಬೇಕು ಅನ್ನುವಂಥದ್ದು ತಮಗೆ ಬಂದಿರಲಿಲ್ಲ. ನಾವು ವೈಯಕ್ತಿಕವಾಗಿ ಆಗ್ರಹ ಮಾಡಿದಂಥ ಸಂದರ್ಭದಲ್ಲಿ ಕೂಡ ಅದನ್ನ ನಡೆಸಲಿಲ್ಲ. ಅದನ್ನ ಈ ಬಾರಿ ನಡೆಸಿದ್ದೀರಿ, ತುಂಬಾ ಸಂತೋಷ ಆಗಿದೆ. ಹರೀಶ್ ಪೂಂಜರು ಹೇಳಿದ ಹಾಗೆ ನೇರ ಜನಪ್ರತಿನಿಧಿಗಳ ಸಭೆಯನ್ನು ಕೂಡ ಉಸ್ತುವಾರಿ ಸಚಿವರು ಲಾ ಅಂಡ್ ಆರ್ಡರ್ ದೃಷ್ಟಿಯಿಂದ ಮಾಡಬೇಕನ್ನುವಂಥದ್ದು ನಮ್ಮ ವಿನಂತಿ ಮತ್ತು ಆಗ್ರಹ ಎರಡೂ ಕೂಡ ಇದೆ. ಯಾಕೆಂದ್ರೆ ನಾವು ಜನರನ್ನ ಪ್ರತಿನಿಧಿಸುವವರು, ಜನರ ಸಮಸ್ಯೆಗಳನ್ನ ವಿಶೇಷವಾಗಿ ಕಾನೂನು ಸುವ್ಯವಸ್ಥೆಯ ದೃಷ್ಟಿಯಿಂದ ನಿಮ್ಮ ಮುಂದೆ ಮಂಡಿಸಬೇಕಾದದ್ದು ನಮ್ಮ ಕರ್ತವ್ಯ ಕೂಡ. ಆ ದೃಷ್ಟಿಯಿಂದ ಈ ಸಭೆಗಳನ್ನ ನಿರಂತರವಾಗಿ ನಡೆಸಬೇಕನ್ನುವಂಥದ್ದು ನಮ್ಮ ಆಗ್ರಹ. ಹೆಚ್ಚಿನ ಅಂಶಗಳನ್ನು ನಮ್ಮ ಶಾಸಕರುಗಳು ಹೇಳಿದ್ದಾರೆ. ಮೊತ್ತ ಮೊದಲನೇದಾಗಿ ಇವತ್ತು ಪಟ್ಟಿ ಮಾಡಿರುವಂಥ ಲಿಸ್ಟ್ ಆಫ್ ಇನ್ವೈಟೀಸ್, ಈ ಶಾಂತಿ ಸಭೆಗೆ ಲಿಸ್ಟ್ ಆಫ್ ಇನ್ವೈಟೀಸ್, ಸರ್ಕಾರದ ಒಟ್ಟು ಆಕ್ಷನ್, ಪೊಲೀಸ್ ಇಲಾಖೆಯ ಆಕ್ಷನ್ಗಳು ಕೇವಲ ಫೇರ್ ಆಗಿದ್ರೆ ಸಾಕಾಗೋದಿಲ್ಲ, ಫೇರ್ ಅಂತ ಕಾಣಲಿಕ್ಕೂ ಕಾಣ ಕಾಣುವಂಥ ಅವಶ್ಯಕತೆ ಕೂಡ ಇದೆ. ಇವತ್ತಿನ ಪಟ್ಟಿಯನ್ನು ನೀವು ನೋಡಿದ್ರೆ ಹಿಂದೂ ಸಮಾಜದ ಯಾವುದೇ ಧಾರ್ಮಿಕ ನಾಯಕರು ಇಲ್ಲಿ ನಮ್ಗೆ ಕಾಣ್ತಾ ಇಲ್ಲ. ಕರೆದಿ ಪಟ್ಟಿ ನಾನು ನೋಡಿದ್ದೇನೆ ಸರ್. ಹಿಂದೂ ಸಮಾಜ ಇವತ್ತು ನಮ್ಮ ಕಟೀಲು ದುರ್ಗಾ ಪರಮೇಶ್ವರ ದೇವಸ್ಥಾನ ಇಡೀ ಜಿಲ್ಲೆಗೆ ಒಂದು ಸಾಂಸ್ಕೃತಿಕವಾದಂಥ ಒಂದು ಕೇಂದ್ರ, ಅದರ ಆಡಳಿತ ಮುಕ್ತಸ್ಥರು ಇಲ್ಲಿ ಇಲ್ಲ. ತುಂಬಾ ಈ ರೀತಿಯ ಪಟ್ಟಿ ಮಾಡ್ಲಿಕ್ಕೆ ಹೋದ್ರೆ ಈ ಲಿಸ್ಟ್ ಆಫ್ ಇನ್ವೈಟೀಸ್ ಅಂತ ಏನಿದೆಯಾ, ಈ ಇನ್ವೈಟಿಯ ಪಟ್ಟಿಯನ್ನು ಮಾಡುವಂತ ಸಂದರ್ಭದಲ್ಲಿ ಕೂಡ ಜಿಲ್ಲೆಯ ಜನಪ್ರತಿನಿಧಿಗಳನ್ನು ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಸಮಗ್ರವಾಗಿ ಮಾಡಿದ್ರೆ ಅದು ಕಾಂಪ್ರಹೆನ್ಸಿವ್ ಆಗಿ ಇರ್ತದೆ. ಇಲ್ಲ ಅಂದ್ರೆ ಏನಾಗ್ತದೆ ಅಂದ್ರೆ ನೀವು ಫೇರ್ ಆಗಿ ಇಲ್ಲ ಅನ್ನುವಂಥ ಪರ್ಸೆಪ್ಷನ್ ಸಮಾಜದಲ್ಲಿ ಇದೆ, ಅದು ಇನ್ನೂ ದೃಢಪಡಿಸಿದ ರೀತಿಯಲ್ಲಿ ಆಗ್ತದೆ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಮೂರನೇದ್ದು ಅಂಶ law and order situations. Law and ಆರ್ಡರ್ನ ಫೇಲಿಯರ್ ಅನ್ನ ನಮ್ಮ ಜಿಲ್ಲೆಯ ಜನರ ಮೇಲೆ ಹೇರುವಂಥದ್ದು ಇನ್ನು ಮುಂದೆ ನಡೀಬಾರ್ದು. ಇದನ್ನು ಅತ್ಯಂತ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಜಿಲ್ಲೆಯ ಜನರನ್ನ ಕೋಮು ಭಾವನೆಯ ಜನರು, ನಮ್ಮ ಜಿಲ್ಲೆಯ ಜನರನ್ನ ಒಂದು ರೀತಿಯ ಒಂದು ವಿಚಾರದ ಪ್ರಯೋಗಶಾಲೆ ಅನ್ನುವಂಥ ಕರೆಯುವುದನ್ನ ಯಾರೋ ಒಂದು ಜನರು ಅವರ ವಿಚಾರ, ಅವರ ಸೈದ್ಧಾಂತಿಕ ವಿಷಯಗಳನ್ನ ಜನ ಒಪ್ಪಲಿಲ್ಲ ಅನ್ನೋ ಕಾರಣಕ್ಕೆ ಆ ವಿಚಾರವನ್ನು ಒಪ್ಪಿರುವ ಜನರ ಮೇಲೆ ಅವರನ್ನ ಒಂದು ಬೇರೆ ರೀತಿಯಲ್ಲಿ ಚಿತ್ರಿಸುವಂತ ಪ್ರಯತ್ನ ನಿಲ್ಬೇಕು. ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದು ಸರ್ಕಾರದ ಕರ್ತವ್ಯ, ಈ ಜಿಲ್ಲೆಯ ಜನರ ಅಭಿವೃದ್ಧಿ ಮಾಡೋದು ಸರ್ಕಾರದ ಕರ್ತವ್ಯ. ಅದನ್ನ ಸರ್ಕಾರ ಆ ಕರ್ತವ್ಯವನ್ನು ನಿರ್ವಹಿಸಬೇಕು. ಸೈದ್ಧಾಂತಿಕ ವಿಚಾರವನ್ನ ನಾವು ಜನರ ಮುಂದೆ ಇಡ್ತೇವೆ, ಜನ ಅದನ್ನು ಒಪ್ಪಿದ್ರೆ ನಮಗೆ ಮತ ನೀಡ್ತಾರೆ, ಜನ ಒಪ್ಪದಿದ್ರೆ ಮತ ನೀಡೋದಿಲ್ಲ, ಅದು ಬೇರೆ ಪ್ರಶ್ನೆ. ಆ ಸೈದ್ಧಾಂತಿಕ ವಿಚಾರದ ಹೋರಾಟವನ್ನ ಬೇರೆ ರೀತಿಯಲ್ಲಿ ನೋಡ್ಬೋದು. ಆ ಸೈದ್ಧಾಂತಿಕ ವಿಚಾರ ಕಾನೂನು ಸುವ್ಯವಸ್ಥೆಗೆ ಅಡ್ಡಿಪಡಿಸಿದ್ರೆ ನೀವು ಕಾನೂನು ಸುವ್ಯವಸ್ಥೆ ರೀತಿಯಲ್ಲಿ ಅದನ್ನ ಡೀಲ್ ಮಾಡಿ.
ಆ, ಕೊನೆಯದಾಗಿ ಇಲ್ಲಿಗಲ್ ಆಕ್ಟಿವಿಟೀಸ್ ದೃಷ್ಟಿಯಿಂದ ಇಲ್ಲಿಗಲ್ ಆಕ್ಟಿವಿಟೀಸ್ ದೃಷ್ಟಿಯಿಂದ ನಮ್ಮೆಲ್ಲರ ಎಲ್ಲ ಜನಪ್ರತಿನಿಧಿಗಳು ಹೇಳಿದ್ದಾರೆ, ಸಮಾಜದ ಎಲ್ಲರೂ ಕೂಡ ಅದನ್ನು ಹೇಳಿದ್ದಾರೆ. ಇಲ್ಲಿಗಲ್ ಆಕ್ಟಿವಿಟೀಸ್ ಈ ಜಿಲ್ಲೆಯಲ್ಲಿ ಎಲ್ಲ ಕ್ರಿಮಿನಲ್ ಆಕ್ಟಿವಿಟೀಸ್ಗೆ ಮೂಲ ಕಾರಣ ಇಲ್ಲಿಗಲ್ ಆಕ್ಟಿವಿಟೀಸ್. ಅದು ಮತ್ತು ಅವ್ಯಾಹತವಾಗಿ ನಡೀತಾ ಇದೆ. ನಾನು ಜನಪ್ರತಿನಿಧಿ ಆಗುವ ಹಿಂದೆ ಯೋಚನೆ ಮಾಡ್ತಾ ಇದ್ದೆ, ಈ ಜಿಲ್ಲೆಯಲ್ಲಿ ನಾವು ಎಷ್ಟೊಂದು ಬುದ್ಧಿವಂತರಿದ್ದೇವೆ, ಆ, ವಿಚಾರವಂತರಿದ್ದೇವೆ, ಒಂದು ಸ್ಯಾಂಡ್ ಪಾಲಿಸಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಯಾಕೆ ಅನ್ನುವಂಥದ್ದು ನನಗೆ ಇವತ್ತಿಗೂ, ನಾನು ಎಂ ಪಿ ಆಗಿ ಹೇಳ್ತಾ ಇಲ್ಲ ಇದನ್ನ, ಒಂದು ಈ ಜಿಲ್ಲೆಯ ಒಂದು ಪ್ಯಾಷನೇಟ್ ಆಗಿ ಜಿಲ್ಲೆಯ ಬಗ್ಗೆ ಯೋಚನೆ ಮಾಡುವನಾಗಿ ಹೇಳೋದು, ಒಂದು ಸ್ಯಾಂಡ್ ಪಾಲಿಸಿ ನಮಗೆ ಈ ಜಿಲ್ಲೆಯಲ್ಲಿ ಮಾಡ್ಲಿಕ್ಕೆ ಯಾಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ನನಗೆ ಇರುವಂತ ಯಕ್ಷ ಪ್ರಶ್ನೆ. ಇದು ಯಾಕಂತ ಗೊತ್ತಾಗ್ತಾ ಇಲ್ಲ. ನಾನು ಜನಪ್ರತಿನಿಧಿಗಳ ಹತ್ರ, ನಮ್ಮ ಶಾಸಕರುಗಳ ಹತ್ರ ಕೇಳಿದ್ರೆ ಇದು ಸಿಂಪಲ್ ಅಂತ ಹೇಳ್ತಾರೆ, ಉಳಿದವ್ರ ಹತ್ರ ಕೇಳಿದ್ರೆ ಸಿಂಪಲ್ ಅಂತ ಹೇಳ್ತಾರೆ. ಬಟ್ ನಾನು ಕಳೆದ ಒಂದು ವರ್ಷದಲ್ಲಿ ಮೂರ್ನಾಲ್ಕು ದಿಶಾ ಮೀಟಿಂಗ್ ಮಾಡಿದ್ದೆ. ನಮ್ಮ ಮೈನಿಂಗ್ ಅಧಿಕಾರಿಗಳು ಎಷ್ಟು ಭ್ರಷ್ಟರಿದ್ದಾರೆ ಅಂದ್ರೆ, ನಾನು ಓಪನ್ ಆಗಿ ಹೇಳ್ತಾ ಇದ್ದೆ, ನಂಗೇನು ಇದಿಲ್ಲ. ಮೈನಿಂಗ್ ಅಧಿಕಾರಿಗಳು ಕನಿಷ್ಠ ಒಂದು ಡಿಸ್ಟ್ರಿಕ್ಟ್ ಮಿನರಲ್ ಫಂಡ್ ಅಂತ ಇದೆ, ಅದನ್ನು ನಮ್ಮ ಗಮನಕ್ಕೆ ತರದೆ ಮಾಡುವಂತ ಕೆಲಸ ಈ ಜಿಲ್ಲೆಯಲ್ಲಿ ನಡೀತಾ ಇದೆ. ಹಾಗಾಗಿ ಇಲ್ಲಿಗಲ್ ಆಕ್ಟಿವಿಟೀಸ್ ದೃಷ್ಟಿಯಿಂದ ನೀವು ಸರ್, ನಿಮ್ಮ ಮೇಲೆ ಮಾತ್ರ ಈಗ ಸದ್ಯಕ್ಕೆ ಆ, ಭರವಸೆ ಇರುವಂತದ್ದು ನಮಗೆ. ಇದನ್ನ ಅತ್ಯಂತ ಸ್ಪಷ್ಟವಾಗಿ ಈ ಜಿಲ್ಲೆಯಲ್ಲಿ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್, ಎರಡು ಜನರ ಲಾಭಕ್ಕೋಸ್ಕರ ಇಡೀ ಜಿಲ್ಲೆಯ ಆ, ಆ, ಎರಡು ಪರ್ಸೆಂಟ್ ಜನರ ಲಾಭಕ್ಕೋಸ್ಕರ ಇಡೀ ಜಿಲ್ಲೆಯ ಜನರನ್ನ ತಪ್ಪಾಗಿ ಚಿತ್ರಿಸುವ ಚಿತ್ರಿಸುವಂಥದ್ದು ನಿಲ್ಲಬೇಕು. ಹಾಗಾಗಿ ಒಂದು ಇಲ್ಲಿಗಲ್ ಆಕ್ಟಿವಿಟೀಸ್ ನಿಲ್ಬೇಕು ಸರ್. ಆ, ಕೊನೆಗೆ ಆ, ಕೊನೆಗೆ ಹೇಳುವಂಥದ್ದು ಪೊಲೀಸ್ ಆಕ್ಷನ್
ಲ್ಯಾಟರೈಟ್ ಕೂಡ ಇದೆ, ಕೆಂಪು ಕಲ್ಲು ಸಿಗ್ತಾ ಇಲ್ಲ, ಹೊಯ್ಗೆ ಮಾತ್ರ ಅಲ್ಲ.
ಎರಡು ಸರ್ ಇಲ್ಲಿಗಲ್. ಕೊನೆಗೆ ಆ, ಸರ್ಕಾರದ ಒಟ್ಟು ನಡವಳಿಕೆ, ಇಲಾಖೆಗಳ ಆಕ್ಷನ್ಗಳು ಕೇವಲ ಫೇರ್ ಅಂತ ಅವರು ಹೇಳಿದ್ರೆ ಸಾಕಾಗುದಿಲ್ಲ, ಫೇರ್ ಅಂತ ಸಮಾಜಕ್ಕೆ ಅನಿಸ್ಬೇಕು ಸರ್. ಆ ರೀತಿಯಾಗಿ ನೀವು ಕೆಲಸವನ್ನು ಮಾಡ್ತೀರಿ ಅನ್ನುವಂಥ ವಿಶ್ವಾಸ ಇದೆ. ಇವತ್ತಿನ ಸಭೆ ಕರೆದಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಮುಂದೆ ಕೂಡ ಆ, ಈ ರೀತಿಯ ಸಭೆಗಳನ್ನ ನಿರಂತರವಾಗಿ ಜನಪ್ರತಿನಿಧಿಗಳ ಜೊತೆ ಮತ್ತು ಸಮಾಜದ ಜೊತೆ ಕರಿತೀರಿ ಅನ್ನುವಂಥ ವಿಶ್ವಾಸದಲ್ಲಿ ನನ್ನ ಮಾತು ಮುಗಿಸ್ತೇನೆ.